ವ್ಯರ್ಥ ಮಾಡದೆ ಇರುವ ಎಲ್ಲ ಸಮಯವನ್ನು ನೀವು ನಿಮ್ಮ ಕಲಿಕೆಗಾಗಿ, ನಿಮ್ಮ ಅಭ್ಯಾಸಕ್ಕಾಗಿ ಮೀಸಲಿಡಿ. ನೀವು ಓದ್ತಾ ಇರುವಾಗ ನಿಮಗೇನಾದರೂ ಸಂಶಯಗಳು ಬಂದರೆ ನೀವು ತಕ್ಷಣವೇ ನಿಮ್ಮ ಗುರುಗಳನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಈಗಾಗಲೇ ಸುಮಾರು ಘಟಕ ಪರೀಕ್ಷೆಗಳನ್ನು ಬರೆದಿದ್ದೀರಿ, ಪರೀಕ್ಷೆಗಳನ್ನು ಬರೆದಿದ್ದೀರಿ, ಪೂರಕ ಪರೀಕ್ಷೆಗಳನ್ನು ಬರೆದಿದ್ದೀರಿ. ಅದರಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಯಾವ ತಪ್ಪನ್ನು ಮಾಡಿದ್ದೀರಿ, ಸಣ್ಣ ತಪ್ಪು ಮಾಡಿದ್ದೀರಾ ಅಥವಾ ನಾನು ಬರೆಯುವುದರಲ್ಲಿ ಏನಾದರೂ ವ್ಯತ್ಯಯ ಆಗಿದೆಯಾ, ಎಲ್ಲಪ್ಪ ಕೊರತೆ ಆಗಿದೆ ಅನ್ನೋದನ್ನು ನೀವು ಈಗಲೇ ಅದನ್ನು ಕಂಡುಕೊಂಡು ಅದನ್ನು ವಿಶ್ಲೇಷಣೆ ಮಾಡಿಕೊಂಡು ಮುಂದಿನ ಹೆಜ್ಜೆಯನ್ನು ನೀವು ಇಡಬೇಕಾಗ್ತದೆ. ಬಹುಶಃ ನಿಮಗೂ ಗೊತ್ತಿದೆ, ಮಾರ್ಚ್ 21ರಿಂದ ನಮ್ಮ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಸೊ ಅದಕ್ಕೆ ನೀವೆಲ್ಲರೂ ತಯಾರಿಯಲ್ಲಿ ಇದ್ದೀರಿ ಅಂತ ಹೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಗುರಿ ದೊಡ್ಡದಾಗಿರಲಿ ಅಂತ, ಗುರಿ ದೊಡ್ಡದಾಗಿರಬೇಕು, ಅದರತ್ತ ನಾವು ಹೆಜ್ಜೆಯನ್ನು ಹಾಕ್ತಾ ಇರ್ತೀವಿ. ಸಣ್ಣ ಗುರಿ ಇಟ್ಕೊಂಡ್ರೆ ಅದೇನು ಬಿಡು, ಒಂದು 28 ಮಾರ್ಕ್ಸ್ ಅಲ್ಲ ತೊಗೊಂಡ್ರಾಯ್ತು ಅಂದರೆ ನೀವು ಫೇಲ್ ಆಗುವ ಸಂಭವ ಇರ್ತದೆ. ನಾನು 100ಕ್ಕೆ 100ರಷ್ಟು ನಾನು ಅಂಕಗಳನ್ನು ಪಡಿಬೇಕು ಅಂತ ನೀವು ನಿರ್ಧರಿಸಿದ್ದಾದರೆ ನೀವು ಅಷ್ಟೇ ಪಡಿತೀರಿ. ಮತ್ತು ಅದು ಕಡಿಮೆ ಬಂತು ಅಂತ ಚಿಂತಿಸುವ ಅಗತ್ಯ ಇಲ್ಲ. ನೀವು ನಿಮ್ಮ ಅಂಕಗಳನ್ನು ಇನ್ನೂ ಅಭಿವೃದ್ಧಿ ಪಡಿಸ್ಕೋಬೇಕು ಅಂದರೆ ನೀವು ಪರೀಕ್ಷೆ 2 ಮತ್ತು 3ಕ್ಕೆ ಮೊರೆ ಹೋಗ್ಬೋದು.